ತಮ್ಮ ಬೇಳೆಕಾಳುಗಳನ್ನ ಸೊಕಾಲ್ಡ್ ರಕ್ಷಕರು ಮಾಡ್ಕೊಳ್ತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ಮಂಗಳೂರಿನಲ್ಲಿ ಪರಿಸ್ಥಿತಿ ಉದ್ವಿಗ್ನವಾಗ್ತಾ ಇದೆ. ಎಡಿಜಿಪಿ ಹಿತೇಂದ್ರ ಮಂಗಳೂರಿಗೆ ಆಗಮಿಸಿದ್ದಾರೆ. ಈಗ ಕಾನೂನು ಸುವ್ಯವಸ್ಥೆಯ ಎಡಿಜಿಪಿ ಹಿತೇಂದ್ರ ಅವರು ಡೀಟೇಲ್ಸ್ ನ ಪಡೆದುಕೊಳ್ತಾ ಇದ್ದು, ನಗರದಲ್ಲಿ ಭದ್ರತೆ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಎಡಿಜಿಪಿ ಆರ್ ಹಿತೇಂದ್ರ ಅವರು. ಎಜೆ ಆಸ್ಪತ್ರೆ ಶವಾಗಾರಕ್ಕೂ ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಶವಾಗಾರದಲ್ಲಿ ಮೃತ ಸುಹಾಸ್ ಕುಟುಂಬಸ್ಥರ ಜೊತೆ ಚರ್ಚೆ ನಡೆಸಿದ್ದಾರೆ. ಮುಂದಕ್ಕೆ ಏನು ಹೇಗೆ ಅಂತ. ಕ್ಷಣ ಕ್ಷಣಕ್ಕೂ ಮಂಗಳೂರಿನಲ್ಲಿ ಪರಿಸ್ಥಿತಿ ಉದ್ವಿಗ್ನವಾಗ್ತಾ ಇದೆ. ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಏರ್ಪಡಿಸಲಾಗಿದ್ದು, ಭದ್ರತೆಯ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ ಎಡಿಜಿಪಿ ಆರ್ ಹಿತೇಂದ್ರ. ಕಾನೂನು ಸುವ್ಯವಸ್ಥೆಯ ಎಡಿಜಿಪಿ ಆಗಿದ್ದಾರೆ. ಅವ್ರ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಕಾನೂನು ಭದ್ರತೆಯನ್ನ ಒದಗಿಸಬೇಕು ಈ ಸಂದರ್ಭದಲ್ಲಿ, ಯಾಕಂದ್ರೆ ಮತ್ತೊಂದು ಎಡವಟ್ಟು ಆಗೋದು ಬೇಡ ಅನ್ನೋ ಹಿನ್ನೆಲೆಯಲ್ಲಿ ಅದು ಪೊಲೀಸರ ಮೇಲೆ ಕಳಂಕ ಅಥವಾ ಕಪ್ಪು ಚುಕ್ಕೆಯನ್ನು ತರುತ್ತೆ, ಅದು ಬರಬಾರ್ದು ಅನ್ನೋ ಹಿನ್ನ ಹಿನ್ನೆಲೆಯಲ್ಲಿ ಅವರ ಕೆಲಸದಲ್ಲಿ ಅವರು ತೊಡಗಿದ್ದಾರೆ. ರಿಪೋರ್ಟ್ ಅನ್ನ ಕಲೆ ಹಾಕ್ತಾ ಇದ್ದಾರೆ. ಶವಾಗಾರಕ್ಕೂ ಭೇಟಿ ಕೊಟ್ಟು ಅವರ ಕುಟುಂಬಸ್ಥರ ಜೊತೆಗೆ ಚರ್ಚೆ ಕೂಡ ಮಾಡಿದ್ದಾರೆ. ಮುಂದಕ್ಕೆ ಹೇಗೆ ಏನು ಎತ್ತ, ಯಾಕಂದ್ರೆ ಅಲ್ಲೂ ಕೂಡ ಭದ್ರತೆಯನ್ನ ಒದಗಿಸ್ಬೇಕಾಗುತ್ತೆ. ಎಲ್ರೂ ಅವ್ರ ಮನೆ ಮುಂದೆ ಜಮಾಯಿಸ್ತಾರೆ. ಅಂತ್ಯ ಸಂಸ್ಕಾರ ಯಾವಾಗ, ಮುಂದಿನ ವಿಧಿವಿಧಾನಗಳು ಏನು, ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಅಲ್ಲಿ ಒದಗಿಸಬೇಕಾಗಿರುವಂತಹ ಭದ್ರತೆಯನ್ನು ಕೂಡ ಗಮನಿಸ್ತಾರೆ. ಮಗದೊಂದು ಕಡೆ ಮಂಗಳೂರಿನ ಚಿತ್ರಣವನ್ನ ಗಮನಿಸ್ತಾ ಇದ್ರಿ. ಗಲ್ಲಿ ಗಲ್ಲಿಯಲ್ಲೂ ಕೂಡ ಇದೇ ಚಿತ್ರಣ. ಸೆಕ್ಷನ್ ಒನ್ ಫೋರ್ಟಿ ಫೋರ್ ಅಥವಾ ನಿಷೇಧಾಜ್ಞೆಯನ್ನ ಹೇರಲಾಗಿದೆ. ಅಂದ್ರೆ ಒಂದು ಜಾಗದಲ್ಲಿ ಮೂವರಿಗಿಂತ ಹೆಚ್ಚು ಜನ ನಿಂತ್ಕೊಂಡು ಚರ್ಚೆ ಮಾಡೋ ಹಂಗಿಲ್ಲ, ಇಷ್ಟು ನಿಮಿಷಗಳ ಮೇಲೆ ನಿಂತ್ಕೊಳ್ಳೋ ಹಾಗಿಲ್ಲ ಅಂತ. ಪರಿಸ್ಥಿತಿ ತೀರಾ ಬಿಗಡಾಯಿಸಿದೆ ಆ ಭಾಗದಲ್ಲಿ. ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಅನುಮಾನ ಬರುವಂತಹ ರೀತಿಯಲ್ಲಿ ಯಾರು ಕೂಡ ಅವ್ರ ಎದುರಿಗೀಗ ನಡ್ಕೊಳ್ ಕೂಡ್ದು. ಬಟ್ ಇದೇ ಎಚ್ಚರಿಕೆಯನ್ನ ಈ ಸ್ಟೇಟಸ್ ನಲ್ಲಿ ಓಡಾಡ್ಬೇಕಾದ್ರೆ ಮಾಡಿದಿದ್ರೆ ಬಹುಶಃ ಇವತ್ತೊಂದು ಜೀವ ಉಳಿತಾ ಇತ್ತು. ರಾಜೇಶ್ ಗೌಡ ಬಜರಂಗ ದಳದ ಮುಖಂಡ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ, ನನ್ನ ಹೆಸರು ವಿದ್ಯಾ ಅಂತ. ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಸರ್ ನಿಮ್ಗೆ?
ನಮಸ್ತೆ ನಮಸ್ತೆ, ಕೇಳಿಸ್ತಾ ಇದೆ.
ಈ ಪ್ರತೀಕಾರದ ಕೊಲೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೊದ್ಲಿಗೆ?
ನೋಡಿ, ಇದು ಏನಂತಂದ್ರೆ ಸಾಬ್ರನ್ನ ಓಲೈಕೆ ಮಾಡಿ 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 ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರು, ಇಡೀ ಕಾಂಗ್ರೆಸ್ ಸರ್ಕಾರದ ಎಲ್ಲಾ ಪ್ರತಿನಿಧಿಗಳು ದಿನನಿತ್ಯ ಅವ್ರನ್ನ ಅವ್ರು ಮಾಡಿದ್ದೇ ಸರಿ ಅಂತೇಳಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಮಂಗಳೂರು ಭಾಗದೊಳಗೆ ಬಹಳ ಸೂಕ್ಷ್ಮ ಇರೋಂಥ ಜಾಗ, ಆ ಅಲ್ಲಿ ಎಲ್ಲದಕ್ಕೂ ಅವರಿಗೆ ಅನುವು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರು ಪ್ರತೀಕಾರದ ಹೆಸರಲ್ಲಿ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಇದೆಲ್ಲದಕ್ಕೂ ಅಂತ್ಯ ಯಾವಾಗ ಸರ್? ಹೀಗೆ ಮುಂದಿ ಮುಂದುವರಿತಾ ಇರುತ್ತಾ? ಕ್ರಿಯೆಗೆ ಪ್ರತಿಕ್ರಿಯೆ, ಕೊಲೆಗೆ ಮತ್ತೊಂದು ರಿವೆಂಜ್ ಮರ್ಡರ್, ಹೀಗೆ ಮುಂದುವರಿತಾ ಇದ್ರೆ ಕಾರ್ಯಕರ್ತರ ಬಾಳೇನು, ಅವ್ರ ಪರಿಸ್ಥಿತಿ ಏನು, ಅವ್ರ ಮನೆಗೆ ಮಕ್ಳು ಹೇಗಿರ್ಬೇಕು ಹಾಗಾದ್ರೆ?
ಅದನ್ನೇ ನಾವು ಫಸ್ಟಿಂದಾನು ಹೇಳಿದ್ದು. ಇದನ್ನ ಪೊಲೀಸ್ನವರು ಪೊಲೀಸ್ ಪೊಲೀಸ್ ಇಲಾಖೆ ಇದನ್ನ ಗಮನಿಸ್ಬೇಕು.
ಹ್ಮ್
ಪೊಲೀಸ್ನವರು ಏನ್ ಮಾಡ್ತಾ ಇದಾರೆ ಅಂತ ಅಂದ್ರೆ ನೋಡಿ, ಸುಮ್ಮನೆ ಇಲ್ಲಿ ಹೇಳ್ತೀನಿ, ಶಿವಮೊಗ್ಗದೊಳಗಡೆ ಯಾವ್ದೋ ಒಂದು ಕೊಲೆ ಪ್ರಕರಣದಲ್ಲಿರುವಂತ ಆರೋಪಿಗಳಿಗೆ ಏನೋ ಸಮಸ್ಯೆ ಇದೆ ಅಂತ ಇದ್ದಂಗೆ ವರ್ಷ ವರ್ಷಾನ್ಗಟ್ಲೆ ಅವ್ರಿಗೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ.
ಹ್ಮ್ ಮಂಗಳೂರಿನಲ್ಲಿ ಪೊಲೀಸರ ವೈಫಲ್ಯ, ಫೇಲ್ಯೂರ್ ಆಗ್ಬಿಟ್ರು ಅಂತನಾ ಹಾಗಾದ್ರೆ?
ಹಾ, ಹಂಡ್ರೆಡ್ ಪರ್ಸೆಂಟ್ ಫೇಲ್ಯೂರ್ ಅವರು. ನೋಡಿ, ಈಗ ಯಾರೋ ಒಬ್ಬನಿಗೆ ಥ್ರೆಟ್ ಇದೆ ಅಂತ ಅಂದಾಗೆ ಅವನಿಗೆ ಅವನನ್ನ ಗಮನಿಸ್ತಿರ್ಬೇಕು. ಪೊಲೀಸ್ ಇಲಾಖೆ ಒಳಗೆ ಇದೊಂದು ವ್ಯವಸ್ಥೆ ಇದೆ.
ಹ್ಮ್
ಹಾ ಏನಂತಂದ್ರೆ ಅವ್ರನ್ನ ಗಮನಿಸ್ತಾರೆ, ಅವನಿಗೇನೋ ಸಮಸ್ಯೆ ಇದೆ ಅಂತ ಅಂದಾಗ ಅವ್ರಿಂದ ಅವ್ರನ್ನ ಫಾಲೋ ಅಪ್ ಅಲ್ಲಿ ಇರ್ತಾರೆ. ಅಲ್ಲಿ ಏನು ಆಗಿರಂತ ಹಾಗೇ ಇಲ್ಲ ಇದು ಈ ವಿಷಯದಲ್ಲಿ.
ಅಂದ್ರೆ
ಅವರು ಸುಮ್ನೆ ಹಿಂದೂ ಕಾರ್ಯಕರ್ತರನ್ನ ಯಾವಾಗ್ಲೂ ಗುರಿಯಾಗಿಸ್ಕೊಂಡು ಹಿಂದೂ ಆ ಅಲ್ಲಿ ಪ್ರತಿಭಟನೆಯಲ್ಲಿ ಕೇಸ್ ಇದು ಏನು ಪಾಕಿಸ್ತಾನದ ಧ್ವಜ ಅಂಟಿಸಿದ್ರು ಅಂತ ಬಜರಂಗ್ ದಳದ ಕಾರ್ಯಕರ್ತರ ಮೇಲೆ ಕೇಸ್ ಮಾಡೋದು, ಇಂಥದನ್ನೆಲ್ಲ ಮಾಡಿದಾಗ ಸಾಬ್ರಿಗೆ ಕುಮ್ಮಕ್ಕಾಗತ್ತೆ. ಅವಾಗ ಸಾಬ್ರು ಈ ಕೆಲಸ ಮಾಡದೆ ಏನ್ ದೊಡ್ಡ ವಿಷಯ ಅಲ್ಲ.
ಹ್ಮ್ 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 ಸರ್, ಇದ್ರ ಹಿನ್ನೆಲೆ ನಿಮ್ಗೆ ಗಮನಕ್ಕೆ ಬಂದಿದ್ಯೋ ಅಥವಾ ನಾನು ಒಂದ್ಸಲ ಒಂದ್ ಲೈನ್ ಅಲ್ಲಿ ಹೇಳ್ಬಿಡ್ಲಾ ಸರ್? ಇದು ಫಾಜಿಲ್ ಅನ್ನುವಂತಹ ವ್ಯಕ್ತಿಯ ಕೊಲೆ ಆಗುತ್ತೆ. ಆತನ ಕೊಲೆ ಆಗುವಂತದ್ದು ಅದು ಕೂಡ ರಿವೆಂಜ್. ಪ್ರವೀಣ್ ನೆಟ್ಟಾರು ಕೊಂದ್ರು ಅನ್ನೋ ಕಾರಣಕ್ಕೆ ಫಾಜಿಲ್ನ ಕೊಲ್ತಾರೆ. ಫಾಜಿಲ್ ಕೊಂದಂತಹ ಪ್ರಮುಖ ಆರೋಪಿಯಲ್ಲಿ ಇವರು ಕೂಡ ಒಬ್ರು. ಯಾರು? ಇದೇ Suhas Shetty. ಆ ಹಿನ್ನೆಲೆಯಲ್ಲೇ ಪ್ರತೀಕಾರವನ್ನ ತೀರಿಸ್ಕೊಂಡಿದ್ದಾರೆ ಅಂತ. ಇದ್ರಲ್ಲಿ ಹಾಗಾದ್ರೆ ಇಬ್ರದ್ದು ತಪ್ಪಿದೆ ಅಂತ ಅನ್ಸಲ್ವಾ ನಿಮ್ಗೆ? ಎರಡೂ ಕಡೆಯಿಂದ ಎರಡು ಕೈ ಸೇರಿದ್ರೆ ಚಪ್ಪಳೆ ಅಂತ ಅನ್ನಿಸ್ತಿಲ್ವಾ?
ಅಲ್ಲ, ಇನ್ನೂ ಇದು ನೋಡಿ, ನಾನು ಹೇಳೋದು ಫಾಜಿಲ್ ಕೊಲೆ ಆಗಿದ್ದಕ್ಕೆ ಆಯ್ತು ಅಲ್ಲ.
ಹ್ಮ್
ಈಗ ಮೊನ್ನೆ ಅಲ್ಲಿ ಕ್ಷುಲ್ಲಕ ಕಾರಣ ಏನೋ ಕ್ರಿಕೆಟ್ ಆಡೋ ಟೈಮಲ್ಲಿ ಏನೋ ಆಯ್ತು ಅನ್ನೋ ಕಾರಣಕ್ಕೆ ಅಲ್ಲಿ ಯಾರೋ ಒಬ್ರು ಸತ್ರು ಅಂತೇಳಿ ಅಂತ ಇಲ್ಲಿ ಯಾರು ಸಿಕ್ಕಿದಾರೆ ಅವ್ರನ್ನ ಸಾಯಿಸಿದಾರೆ ಇವ್ರು.
ಓ, ಇದು ಇದು ಹಾಗಾದ್ರೆ ಸುಹಾ ಫಾಜಿಲ್ಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತನಾ?
ಇಲ್ಲ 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 ಇಲ್ಲ.
ಹ್ಮ್ ಹ್ಮ್ ಸೋಷಿಯಲ್ ಮೀಡಿಯಾದಲ್ಲೇ ಒಂದ್ ನಾಲ್ಕರಿಂದ ಐದ್ ದಿನದ ಹಿಂದೆ ಫಾಜಿಲ್ನ ಕೊಲೆ ಫಾಜಿಲ್ ಕೊಲೆ ಆದಂತವರಲ್ಲಿ Suhas Shetty ಯ ಮೊದಲು ಆತನನ್ನು ಕೂಡ ಮುಗಿಸ್ತೀವಿ ಅಂತ ಸ್ಟೇಟಸ್ ಹಾಕೊಂಡು ಓಡಾಡ್ತಾ ಇದ್ರು. ಅದೆಲ್ಲವೂ ಸುಳ್ಳ ಹಾಗಾದ್ರೆ?
ಸ್ಟೇಟಸ್ ಹೌದಲ್ಲ ಮೇಡಮ್, ಈಗ ಸ್ಟೇಟಸ್ ಹಾಕಿದ್ರಲ್ವಾ, ಸ್ಟೇಟಸ್ ಹಾಕಿದಾಗ ಪೊಲೀಸ್ನವ್ರು ಏನ್ ಮಾಡ್ತಾ ಇದ್ರು ಇಲ್ಲಿ?
ಓಕೆ, ಒಪ್ಕೊಳ್ಳೋಣ, ಪೊಲೀಸರ ವೈಫಲ್ಯ ಇದ್ರಲ್ಲಿ ಎದ್ದು ಕಾಣ್ತದೆ. ನೀವ್ ಹೇಳೋ ಪ್ರಕಾರ ಮಂಗಳೂರಿನಲ್ಲಿ ಪೊಲೀಸರೇನು ಅಥವಾ ಸೈಬರ್ ಸೆಲ್ ನಿದ್ರೆ ಮಾಡ್ತಾ ಇದ್ರ ಅಂತ. ಓಕೆ, ಬಟ್ ಹಿಂದೂ ಸಂಘಟನೆಯಲ್ಲಿ ಕಾರ್ಯಕರ್ತರನ್ನು ತೊಡಗಿಸ್ಕೊಂಡ್ಮೇಲೆ ಅವ್ರನ್ನ ಸರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಆ ಸಂಘಟನೆಯ ಮುಖಂಡರ ಕೆಲಸ ಆಗಲ್ವಾ? ಅವ್ರ್ ಕೊಂದ್ರು ಅಂತ ಇವ್ರು, ಇವ್ರ್ ಕೊಂದ್ರು ಅಂತ ಅವ್ರು ಅಂತ ಹೋಗ್ತಾ ಇದ್ರೆ ಸೋಕಾಲ್ಡ್ ರಕ್ಷಕರು ಅಥವಾ ಲೀಡರ್ಸ್ಗಳು ಚೆನ್ನಾಗೇ ಇರ್ತಾರೆ.
ಅಲ್ಲ, ಇಲ್ಲಿ ಕೇಳಿ, ಇಲ್ಲಿ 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 ಕೇಳಿ ಮೇಡಮ್, ಈಗ ಏನು ಅಂತಂದ್ರೆ ಯಾವ್ದೋ ಒಂದು ಕೇಸಲ್ಲಿದ್ದಾರೆ ಹುಡುಗರು ಅಂದಾಗ, ಸಂಘಟನೆಯಲ್ಲಿದ್ದಾರೆ ಅಂತ ಅಂದಾಗ ಅವರು ಆ ಕೇಸ್ ಮುಗಿದ ನಂತರ ಯಾವುದೇ ಬೇರೆ ರೀತಿಯ ಅನ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸಲ್ಲ. ಆ ರೀತಿ ಅವರನ್ನ ಏನು ಬೆಳೆಸತ್ತೆ ಸಂಘಟನೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ Suhas Shetty ನೇ ಆಗ್ಲಿ, ಇನ್ನು ಅದ ಕೇಸಿಂದ ಆಯ್ತು, ಕೇಸಿಂದ ಹೊರಗಡೆ ಬಂದಾದ್ಮೇಲೆ ಇಲ್ಲಿ ಒಂದು ಸಣ್ಣದೊಂದು ಪಿಟಿ ಕೇಸು ಮಾಡ್ಕೊಳಲ್ಲ.
ವೆಲ್, ಧನ್ಯವಾದ ರಾಜೇಶ್ ಗೌಡ, ಬಜರಂಗ ದಳದ ಮುಖಂಡರು ಇಷ್ಟೊತ್ತು guarantee news ಜೊತೆ ಮಾತಾಡ್ತಾ ಇದ್ರು.
ಹ್ಮ್.
ನನ್ನ ಪ್ರಶ್ನೆ ಇಷ್ಟೇ, ಒಬ್ಬರನ್ನ ಕೊಂದು ನನ್ನನ್ನ ಉಳಿಸ್ಕೊಂಟ ಯಾವ ಧರ್ಮ ಹೇಳಿದೆ? ಯಾಕೆ ಈ ರೀತಿಯ ಕ್ರಿಯೆಗೆ ಪ್ರತಿಕ್ರಿಯೆ ಅಥವಾ ಕೊಲೆಗೆ ಪ್ರತೀಕಾರದ ಕೊಲೆಗಳಾಗ್ತಾ ಇದೆ? ಅಂತಿಮವಾಗಿ ಅಥವಾ ಅಲ್ಟಿಮೇಟ್ ಆಗಿ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸೋದು ಯಾರು? ಯಾವ ಸಂಘಟನಾಕಾರರು ಕೂಡ ಒಂದ್ ಒಂದೂವರೆ ತಿಂಗಳ ಮೇಲೆ ಅವ್ರ ಮನೆ ಬಾಗ್ಲಿಗೆ ಹೋಗಲ್ಲ. ಅವ್ರು ಈಗ ಹೇಳ್ತಾರೆ, ನಿಮ್ ಜೊತೆ ನಾವಿರ್ತೀವಿ ಅಂತ ರಾಜಕೀಯ ನಾಯಕರುಗಳು ಬರ್ತಾರೆ, ಸಂಘಟನೆಯ ಮುಖಂಡರು ಬರ್ತಾರೆ, ಬೇಳೆ ಬೇಯಿಸ್ಕೊಳ್ತಾರೆ, ಮನೆ ಖಾಲಿ ಮಾಡ್ತಾರೆ. ಹಾಗಾದ್ರೆ ಆ ಮನೆಗೆ ಮಗನನ್ನ ಒದಗಿಸೋದ್ ಯಾರು? ಎಚ್ಚೆತ್ಕೊಳ್ಬೇಕಾಗಿರೋದು ಯಾರು?